ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಮ್ಮ ಬಳ್ಳಾರಿ ಜಿಲ್ಲಾ ಸಂಚಾಲಕರಾಗಿರುವ ಗಾಂಧಿನಪ್ಪನವರು, ಆಮೇಲೆ ಸಂಘಟನಾ ಸಂಚಾಲಕರಾಗಿರುವಂತ ಪ್ರಸಾದ್ನವರು, ನಮ್ಮ ಮಲ್ಲಿಕಾರ್ಜುನ, ಆಮೇಲೆ ನಾಗೇಂದ್ರ ಬ್ರದರ್ ನಮ್ಮ ಜೊತೆಗೆ ಇರ್ತಾರೆ, ಸಂಘಟನೆ ಲಿಂಗರಾಜ್ ಅಂತೇಳಿ. ನಾನು ಹೇಳಕ್ಕೆ ಮುಂಚೆಲೆ ನಮ್ಮೆಲ್ಲ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರೆಲ್ಲ ಎಲ್ಲ ಪ್ರತಿಯೊಂದು ಹೇಳ್ಬಿಟ್ಟಿದ್ದಾರೆ. ಬರುತ್ತೆ. ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಸಮುದಾಯ ಯಾವ ತರ ಕಟ್ಟಬೇಕು ಅಂತ ಹೇಳಿ ಪ್ರತಿಯೊಬ್ಬರಿಗೆ ನಿಮ್ಮ ರಾಜಕೀಯ ಬಲವಾಗಿ ಗೊತ್ತಾಗುತ್ತೆ. ಇವಾಗ ಇಲ್ಲಪ್ಪ ಅಂತ, ಸಂಘಟನೆ ಇಲ್ಲ ಅಂತಂದ್ರೆ ನಿಮ್ಗೆ ಯಾವ್ದು ಕಟ್ಟಕ್ಕಾಗಲ್ಲ, ಒಗ್ಗಟ್ಟ ಆಗಲ್ಲ. ಈ ಊರಲ್ಲಿ ಸಂಘಟನೆ ಬೇಕೇ ಬೇಕು. ಯಾಕಂದ್ರೆ ನಾನು ಈ ಊರಲ್ಲಿ ಅನುಭವಿಸಷ್ಟು ನಾನು ಆಗಲೇ ನಾನು ಸುತ್ತಲ ಕಡೆ ಕೇಳಿರ್ತೀನಿ ಆಗಲೇ ನಾನು. ಇಲ್ಲಿ ಬಹಳ ನೊಂದು ಜನ ಜಾಸ್ತಿ ಧ್ವನಿ ಕೂಡ ಮಾತಾಡಲ್ಲ. ಎದಕ್ ಬಿಡಪ್ಪ, ನಮ್ಗೆ ಎದಕ್ ಬೇಕು, ನಮ್ಗೆ ಎದಕ್ ಇದರಲ್ಲಿ ನಮ್ಗೆ ಅಂತ ಅಂತಿರ್ತೀವಲ್ಲ, ಆ ತರ ಆದಕ್ಕೆನ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನು ಇದೆ. ಅವಾಗ ಹಂಗಲ್ಲ. ಇವಾಗ ನೀನು ಗೆಲ್ಬೇಕಪ್ಪ ಅಂದ್ರೆ ಬರೀ ಪೆನ್ನಿನಿಂದ ಗೆಲ್ಬೋದು. ಶಿಕ್ಷಣ ಇದ್ರೆ ಪೆನ್ನಿಂದನೇ ಗೆಲ್ಬೋದು. ಯಾಕೆ ಕಡ್ಡಗ ಬೇಡ, ಮಾತುಗಳು ಬೇಕಿಲ್ಲ. ನೀವು ಪಂಚಾಯತ್ ಹೋಗ್ಬೇಕಂದ್ರೆ ಮಾತಾಡೋದು ಬೇಕಾ? ನೀವು ಮಾತಾಡಕ್ ಹೋಗ್ಬೇಡ್ರಿ ಪಂಚಾಯತ್ ಯಾರ ತಕ, ಕೌನ್ಸಿಲರ್ ತಕ ಅಲ್ಲಿ, ಅಧ್ಯಕ್ಷರ ತಕ ಯಾರು ಮಾತಾಡಕ್ ಹೋಗ್ಬೇಡ್ರಿ. ನೀವು ಲೆಟರ್ನಲ್ಲಿ ಬರ್ರಿ, ನಮ್ಮ ಪಂಚಾಯತ್, ನಮ್ಮ ಓಣಿಯಲ್ಲಿ ನೀರಿಲ್ಲ, ನಮ್ಮ ಓಣಿಯಲ್ಲಿ ಕರೆಂಟ್ ಇಲ್ಲ, ನಮ್ಮ CC ರಸ್ತೆಗಳಿಲ್ಲ, ಮತ್ತು ನಮ್ಮ ಕುಟುಂಬದಲ್ಲಿ ಯಾರನ್ನ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಯ್ತಂದ್ರು ಕೂಡ ಒಂದು ಲೆಟರ್ ಬರ್ರಿ, ನೀವು ಮಾತಾಡಕ್ ಹೋಗ್ಬೇಡ್ರಿ, ಬರೀ ಒಂದು ಲೆಟರ್ ಮುಖಾಂತರ ಕೊಡ್ರಿ. ಆ ಲೆಟರ್ ಮುಖಾಂತರ ನಾವು DC, tahsildar, ಇಲ್ಲಂದ್ರೆ ನಾವು ಮಾಡೋ ಫಸ್ಟ್ ಕೆಲಸ ಇದು ಮಾಡ್ಬೇಕು. ನಾವು ಸುಮ್ಮನೆ ಮಾತಿನಿಂದ ಗೆಲ್ಲೋದಾಗಲ್ಲ, ಯಾವತ್ತೂ ಗೆಲ್ಲೋದಾಗಲ್ಲ. ಲೆಟರ್ ಆನ್ಸರ್ ಮುಖಾಂತರ ನಾವು ಕೊಟ್ಟಿರುವಂತ ದಾಖಲೆ ಪ್ರಕಾರ ಅಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೆ DC ಆಫೀಸ್ನಲ್ಲಿ. ಇಂಥ ಊರಲ್ಲಿ ಹಿಂಗೆ ಇವಾಗ ಎಕ್ಸಾಂಪಲ್ ಆದ್ರೆ ನಮ್ಮ ತಾವೂರು ತಗೊಂಡ್ರಿ, ಇವಾಗ ತಾಳೂರು ಇತ್ತಲ್ಲ, 10 ವರ್ಷ ಕಾಲ ಹೆಂಗೆ ತಾಳೂರು, ಹೌದಲ್ಲ? ಅಲ್ಲಿ ಶೇವಿಂಗ್ ಮಾಡ್ತಿಲ್ಲ, ಕಟಿಂಗ್ ಮಾಡ್ತಿಲ್ಲ, ಯಾವ್ದು ಮಾಡ್ತಿಲ್ಲ. ಎಷ್ಟು ಇದಾಗೈತೆ ಅಲ್ಲಿ. ಇಲ್ಲಿ ಕೂಡ ನಾವು ಆ ತರ ಆಗ್ಬಾರ್ದಲ್ಲಪ್ಪ, ನಾವೆಲ್ಲ ಚೆನ್ನಾಗಿರ್ಬೇಕು. ಎಲ್ಲರೂ ಪ್ರತಿಯೊಬ್ಬ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನ ಈಕ್ವಾಲಿಟಿವಾಗಿ ಸಂವಿಧಾನದಲ್ಲಿ ಹಕ್ಕಿದೆ. ಅಂದ್ರೆ ನಮ್ಗೆ ಏನಲ್ಲ ಅಂದ್ರೆ ನಾವು ಸಂಘಟಿತರಾಗಿಲ್ಲ, ಸಂಘಟನೆ ಗಟ್ಟಿಗೊಳಿಸಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಫಸ್ಟ್ ಶಿಕ್ಷಣವನ್ನು ಕಲೀರಿ, ಆಮೇಲೆ ಸಂಘಟಿತರಾಗ್ರಿ, ಅಂದ್ರೆ ಹೋರಾಟ ಮಾಡ್ರಿ. ಇವ್ರು ಮೂರು ಎಕ್ಸಾಮ್ ಏನ್ ಕೊಟ್ಟಿಲ್ಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರು ಅಸ್ತ್ರ ಕೊಟ್ರೆ ಆ ಮೂರು ಅಸ್ತ್ರ ನಾವು ಗಟ್ಟಿ ಬೆಳೆಸ್ಬೇಕಷ್ಟೇ. ನಾವು ಮೂರು ಅಸ್ತ್ರ ಸರಿ ಬೇಯಿಸಿಲ್ಲಪ್ಪ ಅಂದ್ರೆ ನಮ್ಮ ತಲಾತಲಾಂತರದಿಂದ ನನ್ನ ಮುಂದೆ ಮಕ್ಕಳುಗಳ ಫ್ಯೂಚರ್ಗಳಲ್ಲಿ ಅದೇ ಆಗುತ್ತೆ. ಮಕ್ಕಳ ಶಿಕ್ಷಣವನ್ನು ಫಸ್ಟ್ ಕಲಿಸ್ಬೇಕು. ಆಮೇಲೆ ಏನ್ ಮಾಡ್ಬೇಕು, ಸಂಘಟಿತರಾಗಿ ಅದನ್ನ ಜವಾಬ್ದಾರಿಯಾಗಿ ನಾವು ಕೇಳ್ಬೇಕು. ಇವಾಗ ಹೆಣ್ಮಕ್ಳಿಗೆ ಮಿಷನ್ ಅಂತ ಬರ್ತಾವಲ್ಲ, ಮಿಷನ್ ಕಲಿಯಾಕ ಅವ್ರಿಗೆ 50,000 ರೂಪಾಯಿ ದುಡ್ಡು ಕೊಡ್ತಾರೆ. ಆ ಹೆಣ್ಮಕ್ಳು ಬೇಕಾದ್ರೆ ಮಿಷನ್ ಕಲಿಬೋದು, ಹೌದಾ? ಹೆಣ್ಮಕ್ಳು ಸೀರೆ ಅಂಗಡಿ ಇಡ್ಬೋದು, 5 ಲಕ್ಷ ರೂಪಾಯಿ ಸೀರೆ ಅಂಗಡಿ ಕೊಡ್ತಾರೆ, ಹೌದಾ? ಗಂಡ್ ಮಗ ಏನ್ ಮಾಡ್ಕೊಂಡು ಪತ್ರ ಅಂಗಡಿ ಇಡ್ಬೋದು, ಕಾರ್ಬಿಡ್ ಅಂಗಡಿ ಇಡ್ಬೋದು, ಪತ್ರೊಡೆ ಮಾಡ್ಬೋದು. ಪ್ರತಿಯೊಂದು ಸೌಲಭ್ಯಗಳು ಅದಾವ. ಅದು ನಾವ್ ಯಾವ್ದು ತಂತಿಲ್ಲ ಅಂದ್ರೆ ಗೊತ್ತಿಲ್ಲ ನಮ್ಗೆ. ಶಿಕ್ಷಣ ಯಾವ ತರ ಫಾಲೋ ಮಾಡ್ಕೊಂಡು ನಮ್ಗೆ ಗೊತ್ತಿಲ್ಲ. ಸಂಘಟನೆ ಮುಖಾಂತರ ನೀವು ಒಂದ್ ಸಂಘಟನೆ ಕಟ್ರಿ, ಆ ಮುಖಾಂತರ ಏನ್ ಫಾಲೋ ಅಪ್ ಮಾಡ್ಬೇಕು, ಯಾವ ತರ ಜಮೀನು ನಡೆಸ್ಬೇಕು, ಯಾವ ಜಿಲ್ಲಾಧಿಕಾರಿ ಹೆಂಗ್ ಮಾತಾಡ್ಬೇಕು, ಯಾವ ಪೊಲೀಸರ ಹೆಂಗ್ ಮಾತಾಡ್ಬೇಕು, ನಿಮ್ಮ ಆಟೋಮೆಟಿಕ್ ನಿಮ್ಮ ಸಂಘಟನೆ ಮಾಡಿದ್ರೆ ಆಟೋಮೆಟಿಕ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ಇನ್ನೊಂದು ಎಚ್ಚರಿಕೆ ಕೇಳ್ತೀರಿ, ನೀವು ರಾಜಕೀಯ ಬೆಳಿಬೇಕಂದ್ರೆ ರಾಜಕೀಯ ಪಂಚಾಯತಿ ಎಲ್ಲ ಅಲ್ಲಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಒಂದು MLA ತಕ ಮಾತಾಡ್ಬೇಕಂದ್ರೆ ನೀವು ಈ ಸಂಘಟನೆ ಮುಖಾಂತರನೇ ರಾಜಕೀಯ ಚುಕ್ಕ ಇಡೋದು ಇದೊಂದು ಸತ್ಯ. ನಾವು ಸಂಘಟನೆ ಇಲ್ಲಪ್ಪ ಅಂದ್ರೆ ರಾಜಕೀಯ ಬರಕಿಲ್ಲ. ಇವಾಗ ಒಂದು 10 ಜನ ಕಲ್ತ್ಕೊಂಡ್ರಪ್ಪ, 10 ಜನಕ್ಕೆ ಒಬ್ಬನ ಲೀಡರ್ ಅಂತ ಬೇಸಾರ ಒಬ್ರನ್ನ. ನೀವು ಈ ತರ ಮೀರಿ ಈ ತರ ಮಾಡ್ಬೇಕಪ್ಪ, ಈ ತರ ಡೆವಲಪ್ಮೆಂಟ್ ಅಂದ್ರೆ ನೀವು 10 ಜನ ಕೂತ ಮಾಡ್ರಿ, ಮಾತಾಡ್ತೀರಿ. ಒಬ್ರು ಲೀಡರ್ ಬೆಳಿತಾರ, ಒಬ್ರಲ್ಲಿ ಸೆಲೆ ಕೆಲಸ ಮಾಡ್ತಾರ, ನಿಮ್ಮ ಏರಿಯಾ ಡೆವಲಪ್ಮೆಂಟ್ ಆಗುತ್ತೆ, ನಿಮ್ಮ ಊರು ಡೆವಲಪ್ಮೆಂಟ್ ಆಗುತ್ತೆ. ಓ, ಆ ಸಮುದಾಯದಲ್ಲಿ ಆ ಲೀಡರ್ ಬರಪ್ಪ, ಆ ಕರಕಸರ್ ಬಂತ ವೇದಿಕೆ ಮೇಲೆ ಕುಂದ್ರಿಸಿ ನಿಮ್ ನರ ಮರದ ಕೊಡ್ತಾರೆ. ಅವಾಗ ಒಂದು ಈಗ ಸಂಘಟನೆಯಲ್ಲಿ ಇರ್ತಾರಲ್ಲ, ಅವರಿಗೆ ಗೌರವ ಸಿಗುತ್ತೆ. ನೀವು ಕಟ್ಟಿದಂತ ಸಂಘಟನೆ ಅಷ್ಟು ಬಲಿಷ್ಠವಾಗಿರುತ್ತೆ. ನಿಮ್ಮೆಲ್ಲ ನಮ್ಮ ಹೊಲವಂದ ಗ್ರಾಮಕ್ಕೆ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೇನೆ.